ಬಾರೋ ಬಾರೋ ಬಸವಣ್ಣ, ನಿನ್ನ ಋಣ ಎಂದ ತೀರಿಸಲು ನಾನ.
ನಿನ್ನ ಋಣ ಎಂದ ತೀರಿಸಲು ನಾನ.
ರಾಸುಗಳಿಗೆ ಆರೋಗ್ಯ ತರ್ತಾನ,
ಒಕ್ಕಲಕ್ಕ ಹಕ್ಕಲಾಗಿರ್ತಾನ.
ಬರ್ತಾನವ್ವ ಬರ್ತಾನ,
ವಾರ ವಾರ ಬರ್ತಾನ,
ವಾರದ ಬಸಣ್ಣ. ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಈಗ ಕೇಳಿ ನಿಮ್ಮ ನೆಚ್ಚಿನ ವಾರ ವಾರ ಬರುವ ವಾರದ ಬಸಣ್ಣ ಕಾರ್ಯಕ್ರಮವನ್ನ. ಇಂದಿನ ವಾರದ ಬಸಣ್ಣ ಕಾರ್ಯಕ್ರಮದಲ್ಲಿ ಜಾನುವಾರುಗಳಲ್ಲಿ ನೆಗಡಿ ಕೆಮ್ಮು ಈ ಕುರಿತು ಚರ್ಚೆಯನ್ನ ಕೇಳಿ.
ಏಳು ಸುತ್ತಿನ ಕೋಟೆ ಅದರೊಳು ಬಂದೋ ನಿಂತನ ಬಸವ, ಬಸವಕ ಬಸವೆನ್ನಿರೇ, ಆ ಬಸವನ ಪಾದಕ ಶರಣೆನ್ನಿರೇ. ಗೌಡ್ರ ಮನಿ ಅಂತ ಬಂತು. ಇದು ಒಂದು ಮೂಗು ಒಂದು ನಮೂನಿ ಮುನ್ಸಿಪಾಲ್ಟಿ ನಳ ಸೋರ್ದ ಹೆಂಗ್ ಸೋರಕತ್ತೈತಿ ನಂದು. ಏನ್ ಮಾತಾಡ್ಬೇಕು ಗೌಡ್ರ ಊಟ ಅನ್ನೋದು ತಿಳಿವಲ್ದು. ಆದ್ರೂ ಅದರನ ಇಲ್ಲ ನೋಡೇ ಬಿಡ್ತೀನಿ. ಗೌಡ್ರ ಗೌಡ್ರ
ಬಾರಪ್ಪ ಬಸಣ್ಣ, ಬಾ ಬಾ ಬಸಣ್ಣ ಬಾರೋ. ಏನು ಅಲ್ಲಿಂದನೇ ಸೋಡ್ರ ಸೋಡ್ರ ಮತ್ತೆ ಕೆಮ್ಮು ಕೂತನ ಬರಕತ್ತಿಲ್ಲ ದನ ಕೆಮ್ಮದಂಗೆ.
ಇವನು ಮಂಜಾಳಾಗಿ ಹೋಗ್ಲಿ ಗೌಡ್ರ, ಅದ ಸುದ್ದಿ ಮಾತಾಡಕಂತ ಬಂದೀನ್ರಿ ಗೌಡ್ರ.
ಗೌಡ್ರ ಗೌಡ್ರ, ಅಯ್ಯ ಬಸಣ್ಣ ಬಂದಾನೇನ? ಏನ್ಪ ಬಸಣ್ಣ, ಯಾಕ ಎಷ್ಟ್ ಕೆಮ್ಮಕತ್ ಬಿಟ್ಟಿ ಏನ್ ತಾನ? ಗೌಡ್ರ ಇವತ್ ಸಿಕ್ಕ್ರ ನೋಡಪ್ಪ ನಿನಗ.
ಏನ್ ಮಾಡೋದ್ ಗೌಡ್ಶಾನಿ, ನಮ್ಗ ಹಗಲಲ್ಲೇ ಬರುದಿಲ್ರಿ ಗೌಡ್ರ ನೆಗಡಿ ಬಂತು ಅಂದ್ರ ಮಾತ್ರ ಒಂದ್ ವಾರ ಸರಿಯಂಗೆ ಇಲ್ಲ ನೋಡ್ರಿ.
ಬಸಣ್ಣ ಸ್ವಲ್ಪ ತಂಡಿ ಐತಲ್ಲ ಅದಕ್ಕೆ ಬಂದಿತ್ ಬಿಡ.
ಏನ್ ಬಿಡ್ರಿ, ಅದ್ ಏನ್ ತಿಳಿಯವಲ್ ನಮಗೂ, ಅದು ಪರಮಾತ್ಮನ್ ಲೀಲಾ ಏನಂತ ಹೇಳಿ.
ಮಳಿ ತಂಡಿ ಹವಾ ಸ್ವಲ್ಪ ಇದೈತಿ, ಬದ್ಲಾಗೈತಲ್ಲ.
ಇಲ್ ಬಿಡ್ರಿ, ನಮ್ಗೇನಾಗ್ಬೇಕು, ಆದ್ರೂ ಹೇಳ್ತೀನಿ ಯಾಕೆ ಆಕೈತಿ
ಆದ್ರೂ ಗಟ್ಟಿ ಬಸಣ್ಣ ನಿನ್ನೆ, ಆದ್ರೂ ಹಿಂಗಾಗೈತಿ.
ಬಂದೈತ್ ನೋಡ್ರಿ. ಏನ್ ಮಾಡೋದ್, ಬಂದೈತಿ ಅಂದಾಗ ಅದನ್ನ ಅನುಭವಿಸಬೇಕ್ರಿ.
ನಮ್ ಬಸಣ್ಣ ಮಳ್ಯಾಗ ತೊಯ್ಸ್ಕೊಂಡು ಎಲ್ಲ ಮಾಡಿದ್ರು ಅಷ್ಟ್ ಗಟ್ಟಿ ಇಟ್ಟಿದ್ದ, ಇವತ್ತ ಕೆಮ್ಮದು ನೆಗಡಿ ಎಲ್ಲಾ ಮಾಡಾಕತ್ತಾನ.
ಬಸಣ್ಣ ಬಸಣ್ಣ ನನಗೆ ಇದ್ರ ಮೇಲೆ ಒಂದು ಅನುಭವ ಆಯ್ತು ಅನ್ಸುತ್ತೆ.
ಏನ್ ಹೇಳ್ರಿ ಗೌಡ್ರ?
ಏನಪ್ಪಾ? ಯಾಕಂದ್ರೆ ನೀ ಕೆಮ್ಕೋತ ಬಂದಿ ಅಂದ್ರೆ ಏನ ಕೆಮ್ಮಿಂದ ಏನೋ ವಿಷಯ ತಂದಿ ಅಂತ ಅರ್ಥ.
ಬರಬ್ಬರಿ ಹಿಡಿದ್ರಿ ನೋಡಿ ನೀವು ಗೌಡ್ರ.
ಹಂಗಾರ ಕೃಷಿ ವಿಶ್ವವಿದ್ಯಾಲಯದಾಗ ದನ ದವಾಖಾನೆಗೆ ಹೋದಂಗ ಐತ್ ಮತ್ತೆ.
ಹೋಗಿದ್ದಿನ ಅಷ್ಟ ಅಲ್ರಿ ಗೌಡ್ರ, ಅಲ್ಲಿ ಹೋಗಿ ನೋಡ್ತೀನಿ, ಕರುಗಳದಾವ್, ಮಣಕದಾವ್, ದೊಡ್ಡ ದೊಡ್ಡ ಅದಾವ್, ಅದ್ರಾಗ ಹೆಚ್ಚಿನ ಪಾಲು ಇಷ್ಟು ಕೆಮ್ಮಕತ್ತಿದ್ದು ನೋಡ್ರಿ.
ಹೌದ್ ಬಸಣ್ಣ.
ಏ ಏನ್ ಹೇಳ್ರಿ ಅದನ್ನ?
ಗೌಡ್ರ ಅಂದಂಗ ನನಗೂ ಈಗ ನೆನಪಾತ್ ನೋಡ್ರಿ, ಆಗಳ ಹಿತ್ಲ ಹೋಗಿದ್ದೀನ್ರಿ, ಆ ಸಣ್ಣ ಕರ ಮನ್ ಹುಟ್ಟಿದ್ದೈತಲ್ರಿ, ಪಾಪ ಅದಕ್ಕೂ ಮೂನ್ಯಾಗ ಸೋರಾಕತ್ ಬಿಟ್ಟತಿ, ಹುಸ್ ಹುಸ್ ಅನ್ಕೊಂತ ಮಕ್ಕೊಂಡಿತ್ತು.
ಹ್ಮ್.
ನಾನ್ ಹೇಳನಂತನ ನಿಮ್ ಹತ್ರ ಬಂದೆ, ಅಷ್ಟೊತ್ತಿಗೆ ಬಸಣ್ಣ ಬಂದಿದ್ದ, ಚಲೋನ ಆತ್ ನೋಡಪ್ಪ.
ಅಲ್ಲೆಲ್ಲ ಬಸಣ್ಣ, ಇದು ಚಲೋನ ಆತ್ ನೋಡ್ ಬಂದದಕ್ಕೆ. ಮತ್ತೆ ಹೇಳು ಬಸಣ್ಣ, ಮತ್ತೆ ಏನ್ ತಂದಿ ಮಾಹಿತಿನ?
ಹ್ಞೂನ್ರಿ ಗೌಡ್ರ. ಹ್ಞೂ, ಯಥಾ ಪ್ರಕಾರ ಹೋದನ್ರಿ. ಹೋದವನ ಕೇಳಿದೆ, ಇಲ್ರಿ ಮತ್ತು ಡಾಕ್ಟರ್ ಸಾಹೇಬ್ರ, ಇವು ನಾವು ಮನುಷ್ಯರಾಟ ಕೆಮ್ತಾರಂತ ಮಾಡಿದ್ವಿ, ಇವು ಇಲ್ಲಿ ಕರ ಕೆಮ್ತಾವ, ಆಚೆ ಕಡೆ ನಾಯಿ ಕೆಮ್ತಾವ, ಏನಿದು ಕೆಮ್ಮದು ಕೆಮ್ಮದು ಕೆಮ್ಮಿಂಗ್ ಅಂತಾರಲ್ರಿ, ಏನಿದು, ಯಾಕೆ ಬರ್ತಾವ, ದನಕ್ಕೆ ಸಹಿತ ಬರ್ತಾವ ಅಂದ್ರೆ ಹ್ಯಾಗ್ರಿ ಇದು ಅಂತ ನಾ ಕೇಳಿದೇನ್ರಿ.
ಬಟ್ ನಾವೆಲ್ಲ ಕಾಳಜಿ ವಹಿಸ್ತಿದ್ದಿಲ್ಲ ಬಸಣ್ಣ ಅದನ್ನ.
ಬಸಣ್ಣ ಕೆಮ್ಮಿಂಗ ಕೆಮ್ಮಿಂಗ ಅನ್ನಾಗತ್ತಾನ, ಏನ್ಪಾ ಇದು ಇಂಗ್ಲಿಷು ಅಲ್ಲ, ಇತ್ತ ಕನ್ನಡನೂ ಅಲ್ಲ.
ಅದ ನೋಡ್ರಿ ಮಜಿಕುರ್ರ ಇರೋದು ದವಾಖಾನಿ ಸಹವಾಸ ರೀ.
ಹಾ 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 ಬಸಣ್ಣ.
ದವಾಖಾನಿಗೆ ಹೋದಾಗ ಅವ್ರ ಏನೋ ಒಂದಿಟ್ಟು ಟುಸು ಪುಸು ಇಂಗ್ಲೀಷ್ನ್ಯಾಗ ಮಾತಾಡ್ತಿರ್ತಾರೆ, ನಮಗೂ ಒಂದೀಟ ಹಂಗ ಅದನ್ನ ಒಳಗೆ ತಗೊಂಡ್ಬಿಡ್ತೀವಿ.
ಹಾ ಬಸಣ್ಣ.
ಆಮ್ಯಾಕ ಅವ್ರು ಡಾಕ್ಟರ್ ಸಾಹೇಬ್ರು ಹೇಳಿದ್ರು, ಇಲ್ಲಪ್ಪ ಮೂಗಿದ್ದ ಮ್ಯಾಗ ನೆಗಡಿ ತಪ್ಪಿದ್ದಲ್ಲ, ಅದು ಮನುಷ್ಯನರ ಆಗಿರ್ಲಿ, ಕರನರ ಆಗಿರ್ಲಿ, ನಾಯರ ಆಗಿರ್ಲಿ, ಹಂಗ ಶ್ವಾಸಕೋಶ ಇದ್ದ ಮ್ಯಾಗ ಪುಪ್ಸ್ ಅಂತಾರಂತಲ್ರಿ, ಆ ಕೆಮ್ಮು ಅನ್ನೋದು ಸಹಿತ ಬಿಡುಗಡೆ ಇಲ್ಲ.
ಹಾ ಬಸಣ್ಣ. ಹ್ಮ್ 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 ಹ್ಮ್. ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅಲ್ರಿ ಸಾಹೇಬ್ರ, ನಾವು ಅನ್ಕೊಂಡಿ ಬಿಡ್ರಿ ತಂಡಿ ಆತು ಬರ್ತೈತಿ ಹಾಗ ಹೀಗಂತ, ಮತ್ ದನಕ್ಕೆ ಯಾಕೆ ಬರ್ತೈತಿ ಇದು ಕೆಮ್ಮದು ಅಂತ ಕೇಳಿದೇನ್ರಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅವ್ರು ಹೇಳಿದ್ರು, ನೋಡ್ ಬಸಣ್ಣ, ಈಗ ಒಂದು 10-15 ದಿವಸ ಆತು ಬಹುತೇಕ ಧಾರವಾಡ ಆಜು ಬಾಜು ಮಳಿ ಅನ್ನೋದು ಒಂದೀಟು ಪುರ್ಸತ್ ಕೊಟ್ಟಿಲ್ಲ, ಹೌದಲ್ಲ?
ಹೌದು ಬಸಣ್ಣ, ಮತ್ತೆ ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಮೊನ್ನೆ ಬಂದಾಗ ಹೋದ್ವಾರ ತೊಯ್ಸ್ಕೊಂಡ್ ಬಂದಿದ್ದೆಲ್ಲ.
ಹ್ಞೂನ್ರಿ ಗೌಡ್ಶಾನಿ, ಬರೇ ಮಳಿ ಹನಿ ಜಿಟಗ ಅದಷ್ಟ ಅಲ್ಲ ನೋಡಪ್ಪ ಬಸಣ್ಣ, ಬಿಸಿಲು ಬಿದ್ದಿತ್ತು ಅಂದ್ರೆ ಈ ರೀತಿ ತ್ರಾಸ ಆಗೋದಲ್ಲ. ನಾ ಕೇಳಿದೆ, ಬಿಸಿಲಿಗೆ ಇದಕ್ಕೆ ಸಂಬಂಧ ಏನ್ರಿ ಅಂತ ಕೇಳಿದ್ ನಾನು.
ಹೌದು ಹೌದು ಬಸಣ್ಣ. ಮತ್ತೆ ಏನದು ಬಸಣ್ಣ?
ಒಂದ್ ಎಂತ ಮಾತು ಹೇಳಿದ್ರಿ ಅವ್ರು. ಅಂದ್ರು, ಬಸಣ್ಣ ನಿನಗ್ ಗೊತ್ತಿರ್ಲಿ, ಈ ಇಡೀ ವಿಶ್ವದಾಗ ದೊಡ್ಡ ಔಷಧ ಕೊಡೋರು ದೊಡ್ಡ ಔಷಧ ಸಿಗೋದು ಎಲ್ಲಿಂದ ಗೊತ್ತೈತೇನೋ ಅಂದ್ರು.
ಹಾ ಬಸಣ್ಣ.
ಅದೇ ನೀವ ರೀ ಡಾಕ್ಟರ್ ಸಾಹೇಬ್ರ, ನೀವ ಕೊಡ್ತೀರಲ್ರಿ ಔಷಧನ ಅಂತ ನಾ ಅಂದೆ.
ಹೌದು ಮತ್ತೆ. ಹಾ.
ಮಳ್ಳ ಅಂತವಲ್ಲ ಅಲ್ಲ,
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್.
ಈ ಸೂರ್ಯ, ಆತನ ಬೆಳಕು, ಕುಡಿಯೋ ಶುದ್ಧ ನೀರು, ಇದ್ರಾಗ ಔಷಧ ಗುಣಧರ್ಮದವ ನಿಮ್ಗೆ ಅರ್ಥ ಆಗೋದಲ್ಲಪ್ಪ ರೈತರಿಗೆ.
ಹಾ ಹಾ ಹಾ. ಹ್ಮ್
ಈಗ ಬಿಸಿಲು ಬಿದ್ದಿತ್ತಂದ್ರ ಇಂಥ ವೈರಸ್ಸು ರೋಗ ಕ್ರಿಮಿ ಅಲ್ಲಿಂದಲ್ಲೇ ಸತ್ತು ಹೋಗ್ಬಿಡ್ತಾವ.
ಹ್ಮ್ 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 ಹ್ಮ್
ಈಗ ಏನಾಗ್ಬಿಟ್ಟೈತಿ, ಅಲ್ಲೇ ಅಲ್ಲೇ ತೇವಾಂಶ ಹೆಚ್ಚಾಗಿ ಒಂದ್ ಕಡೆ ಬಿಸಿಲು ಬೀಳಲಾರ್ದಕ್ಕೆ ಇಂಥ ಕ್ರಿಮಿಗಳ ಸಂಖ್ಯೆ ಜಾಸ್ತಿ ಆಗಿ ಒಂದು ಮನುಷ್ಯನಿಂದ ಇನ್ನೊಂದು ಮನುಷ್ಯಾಗ, ಒಂದು ಕರದಿಂದ ಇನ್ನೊಂದು ಕರಕ್ಕನು ಸಹಿತ ಹಬ್ಕೊಂತ ಹೊಕ್ಕಾವ.
ಹ್ಮ್ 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 ಹ್ಮ್.
ನಾ ಅಂದೆ, ಅಲ್ರಿ ಡಾಕ್ಟರ್ ಸಾಹೇಬ್ರ, ಮತ್ತೆ ಕೆಮ್ಮಂತೂ ಬಂದ್ಬಿಟ್ಟೈತಿ, ಅದಕ್ಕೆ ಏನು ಔಷಧ ಉಪಚಾರ ಮಾಡ್ಬೇಕ್ರಿ?
ಹೌದು ಬಸಣ್ಣ ಮತ್ತೆ. ಹ್ಮ್ ಹ್ಮ್
ನೋಡ್ ಬಸಣ್ಣ, ನಾನು ನಿನ್ಗೆ ಹೇಳಿದ್ನಲ್ಲ, ಮೊಟ್ಟ ಮೊದಲೇದಾಗಿ ನಾವ ಕರನ ಬೆಚ್ಚಗೆ ಇರಂಗ ನೋಡ್ಕೋಬೇಕು. ಈಗ 3 ತಿಂಗಳ ತನ ಅವ್ರು ಅಂತಾರ್ರಿ, ಕೂಸಿದಂಗಂತ್ರಿ ಕರ,
ಹ್ಮ್ ಹ್ಮ್ ಹ್ಮ್
ಹೌದ್ ಹೌದ್ ಬಿಡಪ್ಪ.
ಹ್ಮ್ ಹ್ಮ್
3 ತಿಂಗಳ ತನ ಅಗದಿ ಜೋಪಾನ ಮಾಡ್ಬೇಕಂತ್ರಿ, ಸರಿಯಾಗಿ ಹೊಟ್ಟಿಗೆ ಹಾಲು ಕೊಡ್ಬೇಕಂತ್ರಿ, ಜಂತಿನ ಹುಳಕ್ಕೆ ಔಷಧ ಹಾಕಿರ್ಲಿಲ್ಲ ಅಂದ್ರೆ ಔಷಧ ಹಾಕಿರ್ಬೇಕಂತ್ರಿ,
ಹ್ಮ್ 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 ಹ್ಮ್.
ಹ್ಮ್
ಆಮೇಲೆ ಥಂಡಿ ಗಾಳಿ ಬೀಸಲ್ದಂತ ಚಾಟನ್ನು ಜಗದಾಗ ಕಟ್ಬೇಕಂತನ್ರಿ, ಆಮ್ಯಾಕ ಒಂದ್ ಈಟ ಅಲ್ಲೇ ಇಲ್ಲೇ ಒಂದ್ ಈಟ್ ಬೆಂಕಿ ಮಾಡಿ ಸಂಜೆ ಮುಂದೆ ಮಳಿ ಇದ್ರ ಚಳಿ ಇದ್ರ ಒಂದ್ ಈಟ ಬೆಚ್ಚಗ್ ಮಾಡ್ಬೇಕು.
ಹಾ ಬಸಣ್ಣ. ಹ್ಮ್ ಹ್ಮ್
ಆಮೇಲೆ ಅವ್ರು ಇನ್ನೂ ಒಂದು ವಾರ್ನಿಂಗ್ ಅದೇನಂತಾರಲ್ರಿ, ಎಚ್ಚರಿಕೆ ಕೊಟ್ರು, ಮತ್ತೆ ಬೆಚ್ಚಗ್ ಮಾಡ್ಬೇಕಂತ ಹೇಳಿ ಬೆಂಕಿ ಹಚ್ಚಿರು ಯಪ್ಪ ಗುಡ್ಸಲಕ್ಕ
ಹ್ಮ್ ಹ್ಮ್ ಹ್ಮ್. ಹಾ ಹೌದು ಬಸಣ್ಣ. ಮತ್ತೆ
ಹೌದ್ ಬಿಡಪ್ಪ.
ಹಚ್ಚಬೇಡ್ರಿ.
ಗುಡಿಸಲ ಪಡಸಲಾಗಿದ್
ಹೌದ್ ಹೌದ್.
ಹ್ಞೂನ್ರಿ ಹ್ಞೂನ್ರಿ, ಅದು ಹಿಂದೆ ಎಲ್ಲೋ ಮ್ಯಾಗಿತ್ ನೋಡ್ರಿ, ಅದು ಎಲ್ಲೋ ಓದಿದ್ ನೋಡ್ರಿ ಪೇಪರ್ನಾಗ, ಹಂಗ ಆಗಬಾರ್ದು.
ಹತ್ತಿಗಿತ್ತವ ಬಸಣ್ಣ ಮತ್ತೆ. ಹ್ಮ್ ಹ್ಮ್ ಹ್ಮ್.
ಹ್ಮ್.
ಅದಕ್ಕೆ ಅವರು ಡಾಕ್ಟರ್ ಹೇಳಿದ್ರು, ಆತ್ರಿ ಸರ, ಈಗ ಇದು ಕಟ್ಟೋದಾತು, ಇದನ್ನ ಬೆಚ್ಚಗಿಡೋದಾತು, ಆದ್ರೆ ಔಷಧ ಉಪಚಾರ ಏನ್ ಮಾಡ್ಬೇಕು ಅಂದ್ಕೊಳ್ಳಿ.
ಹಾ
ಅವ್ರು ಅಂದ್ರೆ, ನೋಡು ಬಸಣ್ಣ, ನಾವು ನಮ್ಮ ಸುತ್ತಮುತ್ತ ಇರುವಂತ ಗಿಡಮೂಲಿಕೆಗಳ ಬಗ್ಗೆನ ಅಲಕ್ಷ್ಯತನ ಮಾಡ್ತೀವಿ.
ಹಾ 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 ಹಾ.
ಹಿತ್ತಲ ಗಿಡ ಮದ್ದಲ್ಲ ಅಂತಾರಲ್ಲ,
ಹೌದು ಹೌದು ಬಸಣ್ಣ.
ಹೌದ್ ಬಿಡ.
ಹಂಗದ ಬಸಣ್ಣ. ನಮ್ಗೆ ಏನಾಗ್ಬಿಟ್ಟೈತಿ, ಇಂಗ್ಲಿಷ್ ಔಷಧ ಬೇಕು, ಅಲೋಪತಿ ಔಷಧನ ಬೇಕು.
ಹ್ಮ್. ಅಂದ್ರೆ ತಟ್ ಅಂತ ಕಡಿಮೆ ಆಗ್ಬೇಕು.
ನೀವು ಆಗಿದ್ದಾಗ ದೌಡ್ ಕಡಿಮೆ ಆಗ್ಬೇಕು,
ಹ್ಮ್
ಮತ್ ಮುಂದೆ ಅದೇನಾರ ಆಗ್ಲಿ.
ಅದ್ ಮುಂದೆ ಏನಾರ ಯಾಕಾಗಲ್ಲಕ್ರಿ.
ಹ್ಮ್ ಹ್ಮ್
ಹ್ಮ್
ಹಂಗಾಗಿ ಅವ್ರು ಏನ್ ಮಾಡಿಬಿಟ್ರು, ನನಗೆ ಹೇಳಿದ್ರು ಅವ್ರು, ಅದಕ್ಕೆ ಮನೆಯ ಸಿಗೋ ಔಷಧ ಮೊದಲು ಒಂದ್ ದಿವ್ಸ 2 ದಿವ್ಸ ಪ್ರಯತ್ನ ಮಾಡ್ರಿಪ್ಪ.
ಹ್ಮ್ ಹ್ಮ್
ಏನ್ರಿ ಯಾವಾರ ಔಷಧ?
ಹ್ಮ್ ಹ್ಮ್ ಹ್ಮ್.
ಏನಿಲ್ಲ, ಮನ್ಯಾಗ ನೀವು ಕರಿಮೆಣಸಿನ್ಕಾಳು ಇರ್ತೈತಿ, ಲವಂಗ ಇರ್ತೈತಿ, ಆಮೇಲೆ ಈ ಇದ್ರದ್ದು ಏನು ಶುಂಠಿ ಇರ್ತೈತಿ, ಮನ್ಯಾಗ ಸಿಗೋ ಔಷಧ ಏನದಾವಲ್ಲ ಇವು ಇಷ್ಟು ಕೆಮ್ಮಿಗೆ ಬಹಳ ಚಲೋ ಔಷಧ.
ಹ್ಮ್.
ಬಜಿ ಬೇರು ಅಂತ ಸಿಗ್ತೈತಿ,
ಹೌದು, ಹಾ ಬಜ್ಜಿ ಹೌದು.
ಹಾ ಹಾ.
ಬಜಿ ಬೇರು. ಇವನ್ ಒಂದ್ ಸ್ವಲ್ಪ ಹಿರಿಯರದ್ದು ಒಂದು ಅನುಭವ ಕೇಳ್ಕೊಂಡು ಅದ್ರ ಪ್ರಕಾರ ಅದನ್ನ ಉಪಯೋಗ ಮಾಡಿದ್ರೆ ಒಂದ್ 2-3 ದಿವಸ ಕಡಿಮೆ ಆಗಬಹುದು.
ಅಲ್ ಬಸಣ್ಣ, ಇವೆಲ್ಲ ನಾವು ಮನುಷ್ಯರಿಗಂತೂ ಉಪಯೋಗ ಮಾಡ್ತಿರ್ತೇವ್ ಬಿಡು. ಮತ್ ಈ ಕರ ಆಕಳ ಇವಕ್ಕೂನು ಮಾಡ್ಬೋದ?
ಜೀವ ಅಲ್ಲನ್ರಿ ಅದು ಗೌಡ್ಶನಿ.
ಅದೇನೋ ಹೌದ್ ಬಿಡಪ್ಪ.
ಮತ್ತ ಅದ್ರ ಮ್ಯಾಗೂ ಪರಿಣಾಮ ಅದಾವಂತ್ರಿ, ಚಲೋ ರೀ ಪರಿಣಾಮ ಐತೆ ಅಂತ ಅವರು ಡಾಕ್ಟರ್ ಸಾಹೇಬ್ರು ಹೇಳಕತ್ತಿದ್ರಿ.
ಹ್ಮ್ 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 ಹ್ಮ್
ಹೌದು ಬಸಣ್ಣ, ಮತ್ ನಾವು ಕಷಾಯ ಮತ್ತೆ ಅರಿಶಿನ.
ಕಷಾಯ ಕಷಾಯ ರೀ.
ಹ್ಮ್
ಹಂಗ ಅದು. ಆಮೇಲೆ ಯಾವ್ದೋ ಔಷಧ ನೀವು ಕುಡಿಸ್ಬೇಕಾದ್ರೂ ಗೊಟ್ಟನ ಘಟ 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 ಎತ್ತಬೇಡ್ರಿಪ್ಪ. ಮುನ್ಸಿಪಾಲ್ಟಿ ಗಟಾರ್ದಾಗ ನೀರು ಸುರಿದಂಗ ಸುರಬೇಡ್ರಿ ಬಾಯಾಗ.
ಹ್ಮ್
ದನಕ್ಕೆ ಏನೈತಿ, ಯಾವಾಗ್ಲೂ ಅದು ನುಂಗ್ಬೇಕಾದ್ರೆ ಒಂದ್ ಸ್ವಲ್ಪ ಟೈಮ್ ಬೇಕಾಗತ್ತ, ಸಾವಕಾಶಿ ಗೊಟ್ಟ ಎತ್ತಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಾಟ್ಲಿ ಕರೆಕ್ಟಾಗಿ ಕೈಯಾಗ ಹಿಡ್ಕೊಂಡು ಕೊಟ್ಟಂತ ಏನು ಬಿದಿರಿಂದರ ಬರ್ಲಿ ಬಾಟ್ಲಿ ಇದನ್ನ ಬರ್ಲಿ, ಸಾವಕಾಶಿ ಸಾವಕಾಶಿ ಹಾಕೊಂತ ಹೋಗ್ಬೇಕಂತ್ರಿ.
ಹ್ಮ್
ಅವಸರ ಮಾಡಂಗಿಲ್ಲ ಅಂತ ನೋಡ್ರಿ.
ಹ್ಮ್ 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 ಹ್ಮ್
ಇದು ನಾ ಅಂದೆ ಅಲ್ರಿ, ಒಂದ್ ವೇಳೆ ಗಟ್ಟಿಯಾಗ ಒಂದು ಮೂನಿ, ಆ ಮೂನಿಗಿಂದ ದಪ್ಪೊಂದು ಗೊಣ್ಣಿ ಅಂತದ್ ಬರಕತೈತಲ್ರಿ ಅಂತ ಹಿಂಗಂದೆ ಬಸಣ್ಣ.
ಹ್ಮ್ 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 ಹ್ಮ್.
ತ ತ ತ ತ ಹಂಗಾರ ಅದು ಇನ್ ಮತ್ತೆ ನಿಮೋನಿಯಾಕ್ ಹಾಕಿಸ್ಕೊಂತೈತಿ ನೋಡದು.
ಹ್ಮ್ ಹ್ಮ್
ಹಾ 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 ಹಾ.
ಮತ್ತೆ ನಿಮೋನಿಯಾ ಅಂದ್ರೆ ಏನ್ರಿ
ಹೌದು.
ಹೌದು ಬಸಣ್ಣ, ಒಳ್ಳೆ ಪಾಯಿಂಟ್ ಹೇಳಿದ್ ಮತ್ತೆ.
ಕೇಳಿದೇನ್ರಿ ನಾನು, ಬಿಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರು ಅಂದ್ರೆ, ಇಲ್ಲಪ್ಪ ಈಗ ಸಣ್ಣ ಪುಟ್ಟ ಬರೀ ಗಂಟ್ಲ್ ಬ್ಯಾನಿ, ಗಂಟ್ಲದಾಗಷ್ಟ ಬಾವು, ಇಲ್ಲ ಅಂಗಳದಾಗಷ್ಟ ಬಾವು, ಇಲ್ಲ ನಾಳ ಅಂತ ಏನಿರ್ತಾವ ನಾಳದಾಗಷ್ಟ ಬಾವು ಇದ್ರೆ ಅಂತ ದೊಡ್ಡ ತ್ರಾಸ ಆಗೋದಿಲ್ಲ.
ಹ್ಮ್ ಹ್ಮ್
ಆದ್ರೆ ಅದು ಪುಪ್ಪುಸ್ತನ ಒಳಗೆ ಹೋಗಿ, ಲಂಗ್ಸ್ ಅಂತೇನೋ ಇಂಗ್ಲೀಷ್ನಾಗ ಹೇಳಿದ್ರಿ ನೀವು, ಪುಪ್ಪುಸ್ತನ ಹೋಗಿ ಅಲ್ಲಿ ಪುಪ್ಪಸ್ ಬಾವು ಬರಕತ್ತು ಅಂತಂದ್ರ ಅದು ಸೀರಿಯಸ್ ಕಂಡೀಷನ್ ರೀ ಅಂತಂದ್ರೆ ಅವರು.
ಹ್ಮ್. ಹಾ ಹೌದು ಬಸಣ್ಣ. ಹ್ಮ್ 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 ಹ್ಮ್.
ಹ್ಮ್.
ಗಂಭೀರ ಪರಿಸ್ಥಿತಿ ಅಂತ ನೋಡ್ರಿ ಅದು.
ಹೌದು ಬಸಣ್ಣ.
ಅಂದ್ರೆ ಗೊಣ್ಣೆ ನಮನಿ ಗಟ್ಟಿಯಾಗ ಬೀಳಕತ್ತಿತ್ತು ಅಂದ್ರ ಅದಕ್ಕೆ ನಾ ಕೇಳಿದೆ, ಮತ್ತೆ ಏನ್ ಮಾಡ್ಬೇಕ್ರಿ ಡಾಕ್ಟರ್ ಸಾಹೇಬ್ರ,
ಹಾ.
ಹೌದ್ ಮತ್ತ.
ಮತ್ತೆ ಈಗ ಜೊಲ್ಲ ಪಲ್ಲ ಬಂತವಲ್ಲ, ಅದನ್ನೇನ್ ಅದು ಐತೆ ಬಸಣ್ಣ?
ನಾವು ರೈತರು ಏನ್ ಮಾಡ್ಬೇಕು? ಮೂಗಿನಿಂದ ಬೀಳುತ್ತಂತ್ರಿ ಜೊಲ್ಲು,
ಹಾ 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 ಹಾ
ಹ್ಮ್.
ಮೂನಿಗಿಂದ ಬೀಳ್ತಾವಂತ. ನಾವು ಲಕ್ಷ ಕೊಟ್ಟು ನೋಡೋದಿಲ್ಲ, ಅದು ಬಾಯಿಗಿಂದ ಬಿದ್ದರ್ಗತಿ ಕಾಣತಿರ್ತಂತ್ರಿ
ಹಾ ಹಾ.
ಹಾ ಹೌದು ಬಸಣ್ಣ.
ಹೇಳಿದ್ರಿ ಅವ್ರು ಗೌಡ್ರು.
ಹ್ಮ್
ಅದಕ್ಕೆ ಈಗ ನಾನು ಏನಂದೆ ಅವ್ರಿಗೆ, ಡಾಕ್ಟರ್ ಸಾಹೇಬ್ರಿಗೆ ಕೇಳೇ ಬಿಟ್ಟನ್ರಿ, ಇಲ್ಲ ಈಗ ಹಂಗಾರ ನಾವು ಮಾಡೋದು ಏನೈತ್ರಿ ಇಂಥ ಪರಿಸ್ಥಿತಿಯಾಗ, ನಿಮೋನಿಯಾ ಆಗುವಂತ ಪರಿಸ್ಥಿತಿ ಇದ್ರ ನೋಡಪ್ಪ ಸಣ್ಣ, ನಿಮ್ ಕೈಲಿ ನೀವೇನಾತು ಮಾಡಿದ್ರೆ, ಆದ್ರ ಈಗ ನಿಮೋನಿಯಾ ಆಗುವಂತ ಪರಿಸ್ಥಿತಿ ಬಂದೈತಿ, ಮೂನೆಗಿಂದ ದಪ್ಪಂದು ಹಸರಂದು ಗಟ್ಟಿಂದು ಗೊಣ್ಣಿ ಅಂತದ್ ಬೀಳಾಕತ್ತಿದ್ರ ಆಗಿದ್ದಾಗ ದವಾಖಾನಿಗೆ ಹೋಗಿ
ಹ್ಮ್ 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 ಹ್ಮ್.
ಹ್ಮ್
ಅದಕ್ಕೆ ಅದೇನೋ ಇಂಜೆಕ್ಷನ್ ಅದಾವಂತ್ರಿ ಅವು, ಆಂಟಿಬಯೋಟಿಕ್ ಇಂಜೆಕ್ಷನ್ ಅಂತ,
ಹಾ ಬಸಣ್ಣ.
ಹ್ಮ್ ಹ್ಮ್ ಹ್ಮ್
ಇಂಜೆಕ್ಷನ್ ಕೊಡಿಸ್ಬೇಕಂತ್ರಿ.
ನೀನು ಬಹಳ
ಹ್ಮ್.
ಏನ್ರಿ ಏನ್ ಮಾಡಿ ನಾನು ತೊಗೊಳಕತ್ತೀನಿ ರೀ, ಗುಳಿಗೆ
ಕೆಮ್ಮಕತ್ತಿದ್ದ ಬಸಣ್ಣ.
ನೀನು ಇಂಜೆಕ್ಷನ್ ಅದೇನಾರು ಮಾಡ್ಸು ಬಂದಿಲ್ಲ?
ತೊಗೊಳಕತ್ತೀನಿ. ಏ ಬಿಡ್ರಿ, ನಂಗೆ ಎದ್ರಿಕ್ ಬರ್ತರಿ. ನನಗೆ ಗೌಡ್ಶಾನಿ ಇಂಜೆಕ್ಷನ್ ಅಂದ್ರೆ ಎದ್ರಿಕ್ ಬರುತ್ತ, ಗುಳಿಗೆ
ಹ್ಮ್.
ಅಯ್ಯ ಬಿಡಪ್ಪ.
ತೊಗೊಂತೀನಿ ನಾನು. ಗುಳಿಗೆ ತೊಗೊಂತೀರಿ, ಬೇಕಾದಷ್ಟು ಕೊಡ್ಲಿ, ಒಂದು ಕ್ವಿಂಟಲ್ ಕೊಡ್ಲಿ ಗುಳಿಗೆ ನುಂಗ್ತೀನಿ ನೋಡ್ರಿ.
ಹ್ಮ್.
ಅಲ್ಲ ಬಸಣ್ಣ, ನಮ್ ನಾಯಿ ಮಾಡ್ದಂಗ ಆಗೈತಲ್ಲ.
ಏ ಮತ್ತ ಹೌದ್ರಿ, ಯಾರಾದ್ರೂ ಏನ್ರಿ ಗೌಡ್ರ,
ಓ, ಇಂಜೆಕ್ಷನ್ ಒಲ್ಲೆ ಅಂತೈತ್ ಬಸಣ್ಣ ಅದು.
ಓಡೇ ಹೋಗ್ತಿರ್ತೈತಪ್ಪ ಅದು.
ಹಂಗರಿ ಗೌಡ್ರ, ಹಂಗರಿ ಅವು ಹಂಗ ಅಂದ್ರ ಅವ್ರು.
ಹ್ಮ್
ಅಂದ್ಮೇಲೆ ಅಂದೆ, ಹೌದ್ರಿ ಇದು ಡಾಕ್ಟರ್ ಸಾಹೇಬ್ರಿ, ಇದು ವರ್ಷ ವರ್ಷ ಈ ಸಮಸ್ಯೆ ಇದ್ದೇ ಇರ್ತೈತಲ್ಲ, ಏನ್ ಮಾಡ್ಬೇಕು ಇದಕ್ಕ? ಒಂದು ಮಾತು ಹೇಳಿದ್ರಿ ಗೌಡ್ರ.
ಹ್ಮ್ ಹ್ಮ್ ಹ್ಮ್.
ಗೌಡ್ಶೇನಿ ನಿಮ್ಗೆ ಹೇಳ್ತೀನಿ ರೀ, ಅವ್ರು ಡಾಕ್ಟರ್ ಹೇಳಿದ್ದು.
ಹ್ಮ್
ಅಲ್ಲ ಬಸಣ್ಣ, ನೀನು ಇಷ್ಟು ವರ್ಷ ಕೂದಲು ಬೆಳಗಾಗಿ ಹೋದು ತಿರುಗಿ ಅಜ್ಜಾಗಿ ಹೋಗಿದಿ, ಇಡೀ ಪ್ರಕೃತಿನ ಅಥವಾ ನಿಸರ್ಗನ ನಾವು ಬದ್ಲಿ ಮಾಡಕ್ ಸಾಧ್ಯತೆನ?
ಹ್ಮ್. ಇಲ್ಲ ಬಿಡ, ಇಲ್ಲ ಇಲ್ಲ.
ಇಲ್ಲ. ಮಳಿ ಬಾ ಅಂದಾಗ ಬರುವುದಿಲ್ಲ, ಬ್ಯಾಡ ಅಂದಾಗ ಬಿಡೋದಿಲ್ಲ, ಬಿಸಿಲು ಬೀಳಂದ ಬೀಳೋದಿಲ್ಲ, ಬ್ಯಾಡ ಅಂದಾಗ ಬಿಡುವುದಿಲ್ಲ.
ಹೌದು ಬಸಣ್ಣ.
ಅಂತ ಪರಿಸ್ಥಿತಿ ಒಳಗ ನಮಗ್ ಉಳಿದಿರೋ ದಾರಿ ಏನಪ್ಪಾ?
ಹ್ಮ್ ಹ್ಮ್
ಹ್ಮ್.
ಅದಕ್ಕೆ ಅವ್ರು ಹೇಳಿದ್ರಿ,
ಹ್ಮ್. ನಾವು ಆರೈಕೆ ಮಾಡ್ಕೋಬೇಕಂತ ಹೇಳಿರ್ಬೇಕು ಬಸಣ್ಣ.
ಹಾ.
ನಾವು ರಕ್ಷಣಾ ಮಾಡ್ಕೋಬೇಕು ಅದರ್ಲಿಂದ, ನಾವು ಅದಕ್ಕೆ ಹೊಂದ್ಕೋಬೇಕು.
ಹಾ.
ಇನ್ನೂ ಒಂದು ಉದಾಹರಣೆ ರೀ, ಅದು ಒಂದು ನಮೂನಿ ಸಣ್ಣದ ಉದಾಹರಣೆ ಕೊಟ್ಟರು ಸಹಿತ ಅದು ಬರ್ಬರ್ರಿ.
ಏನದು ಬಸಣ್ಣ?
ಏ ಭಾಳ ಚಂದ ಹೇಳಿದ್ರಿ.
ಹ್ಮ್ ಹ್ಮ್.
ಈಗ ನೋಡಪ್ಪ ಬಸಣ್ಣ, ನೀನು ಇಲ್ಲೆಲ್ಲೋ ಗುಡ್ಗಾಡ್ನ್ಯಾಗ ಹೊಂಟಿಯಪ್ಪ, ಅಲ್ಲೆಲ್ಲ ಕಾಲ ಮುಳ್ಳು ಕಲ್ಲು ಎಲ್ಲ ಅದಾವ,
ಹ್ಮ್.
ಹೌದು ಬಸಣ್ಣ.
ಅವನ್ನಿಷ್ಟನ್ನು ತೆಗೆದು ನೀ ಅಲ್ಲಿ ಹೋಗಕ್ ಆಗೋದಿಲ್ಲ.
ಇಲ್ಲ.
ಹೌದೌದು.
ಅದ್ರ ಬದ್ಲಿ ಒಂದು ಜೊತೆ ಚಪ್ಪಲ್ ಹಾಕೊಂಡು ಹೊಕ್ಕಿಲ್ಲ, ಒಂದು ಜೊತೆ ನೀ ಚಪ್ಪಲ್ ಹಾಕೊಂಡು ಹಾದಿ ಅಂದ್ರೆ ಅವು ಯಾವ ಮುಳ್ಳು ಕಲ್ಲು ಅಂತವೇನು ನಡಂಗಿಲ್ಲ.
ಹ್ಮ್, ಕರೆಕ್ಟ್ ಬಸಣ್ಣ.
ಅಂದ್ರೆ
ಹೌದೌದು.
ಹೌದ್ ನೋಡಪ್ಪ.
ನಾ ಹೇಳೋದು, ನಮ್ದು ರಕ್ಷಣಾ ನಾವು ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ಸಹಿತ ನಮ್ಮ ಕರುಗಳಿಗೆ ಅಂತ ಹವಾಮಾನ ಬರ್ತಪ್ಪ ಅನ್ನೋದು ಗೊತ್ತಾದ್ರೆ, ಹವಾಮಾನ ಬಂದಿತ್ತಂದ್ರ ಮುಂಜಾಗ್ರತಿ ಕ್ರಮ ನಾವು ತಗೊಂಡೆಪ್ಪ ಅಂದ್ರೆ ಅಲ್ಲಿ ಇದು ಈ ನಿಮೋನಿಯಾ ಅಂತ ಕಂಡೀಷನ್, ಆ ಒಂದು ಸ್ಥಿತಿನ ನಾವು ತಪ್ಪಿಸಕ್ ಸಾಧ್ಯ ಐತಿ.
ಹ್ಮ್ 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 ಹ್ಮ್
ಹ್ಮ್
ಮತ್ತೆ ನಾನು ಅಂದಿನ್ರಿ, ಇಲ್ಲ ಒಮ್ಮೆ ಏನೇ ಬಿಡ್ತೀರಿ ಊರಾಗಿರುವುದಿಲ್ಲ, ಹಂಗಿಲ್ಲ, ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ಲಿಲ್ಲ ಅಂದ್ರೆ ಹ್ಯಾಗ್ರಿ ಇದು ನಡೀತಿತ್ತೇನ್ರಿ?
ಹ್ಮ್.
ಅದು ಏನು ಹುಚ್ಚದಿ, ಏನು ಹುಚ್ಚದಿ ಬಸಣ್ಣ, ಚಿಕಿತ್ಸೆ ಮಾಡುವಂತ ಹಂತದಾಗ ಸಹಿತ ನಾನು ಕೊಡ್ಸೋದಿಲ್ಲ ಅಂತಂದೆ ಅಂದ್ರೆ ಮುಂದೆ ಏನಾಗತ್ತೆ, ಅದಕ್ಕೆ ನೀನೇ ಜವಾಬ್ದಾರಿ.
ಹೌದು ಹೌದು ಬಸಣ್ಣ, ಹೌದು. ಹ್ಮ್ ಹ್ಮ್ ಹ್ಮ್.
ಹ್ಮ್.
ಹೌದು ಹೌದು.
ಏನಾಗ್ಬೋದ್ರಿ ಡಾಕ್ಟರ್ ಸಾಹೇಬ್ರ? ಏನ್ ಬಾಳ ಅಂದ್ರೆ ಪ್ರಾಣ ಹೋಗುತ್ತೆ ಆಟ.
ಪ್ರಾಣನು ಹೋದ್ರ ಮತ್ತಿನ್ನೇನಪ್ಪ.
ಮತ್ತೇನೇನು ಉಳಿತೆ ಬಸಣ್ಣ?
ಮತ್ತಿನ್ನೇನ್ರಿ,
ಹ್ಮ್.
ದಸಕ್ಕಂದ್ ಬಿಡ್ತೀರಿ ಗೌಡ್ಶೇನ್ ನನಗೆ, ಎದಿ ದಸಕ್ಕಂದ್ ಬಿಡ್ತೀರಿ.
ಹೌದ್ ಮತ್ತ.
ಏ ಇಲ್ರಿ ಡಾಕ್ಟರ್ ಸಾಹೇಬ್ರ, ಹಂಗ ಮಾಡೋದಿಲ್ಲ, ನಾನು ಕರೆಕ್ಟಾಗಿ ಮಾಡ್ತೀನಿ ತೋರಿ, ನೀವು ಹೇಳ್ದಂಗೆ ಮಾಡ್ತೀನಿ ನಾನು ಅಂತೇಳಿ.
ಹ್ಮ್
ಹಂಗ ಎಲ್ಲಾ ಪ್ರಾಣಿ ಒಳಗನು ಕರ ಮೊದ್ಲು ಮಾಡಿ, ನಾಯಿ ಮೊದ್ಲು ಮಾಡಿ, ದನ ಮೊದ್ಲು ಮಾಡಿ, ಯಾವಾರ ಅಂತ ಕೆಮ್ತಿದ್ರ ಮೊದ್ಲೇದ್ದು ನೆನಪಿಡ್ರಿ, ಕೆಮ್ಮು ಒಂದ ದಿನದಾಗ ಕಮ್ಮಿ ಆಗೋದಿಲ್ಲ.
ಹ್ಮ್
ಹ್ಮ್ ಹ್ಮ್
ಯಾಕಂದ್ರೆ ಅದೇನೋ ಒಂದಿಟ್ಟು ವೈರಲ್ ಇಂದ, ಅದೇನೋ ವೈರಸ್ ಅಂತ್ರಿ,
ಹ್ಮ್ ಹ್ಮ್
ಹ್ಮ್
ಅಂತಾದ್ರಿಂದ ನೆಗಡಿ ಬಂದು ಕೆಮ್ಮು ಬಂದಿದ್ರ ಅದಕ್ಕೊಂದು 8-10 ದಿವಸ ಟೈಮ್ ಬೇಕಾಗ್ತೈತಿ.
ಹ್ಮ್
ಹ್ಮ್ ಹ್ಮ್ ಹ್ಮ್.
ಅವಸರ ಮಾಡಕ್ ಹೋಗ್ಬೇಡ್ರಿ. ಏನು ಒಮ್ಗೆ ಅದು ಅದಕ್ಕೇನ್ ತ್ರಾಸ ಆಗೋದಿಲ್ಲ.
ಹಾ ಬಸಣ್ಣ.
ಸ್ವಲ್ಪ ಏನೋ ನರಳಾಡ್ತೈತಿ, ನಳಸಾಡ್ತೈತಿ, ಒಪ್ತೀನಿ. ಆದ್ರೆ ಒಮ್ಗೆ ಏನು ಜೀವಕ್ಕೆ ಹಾನಿ ಇರುದಿಲ್ಲ. ಅದ್ರ ಟ್ರೀಟ್ಮೆಂಟ್ ಮಾತ್ರ ಕೊಡಿಸುವಂತ ಹೋಗ್ಬೇಕು ನೀವು, ಚಿಕಿತ್ಸೆ ಕೊಡಿಸುವಂತ ಹೋಗ್ಬೇಕು ನೀವು.
ಹ್ಮ್ ಹ್ಮ್. ಅಲ್ಪ ಬಸಣ್ಣ, ಈಗ ನಾ ಹೇಳ್ದೆ ಮೊನ್ನೆ ಕರ ಹಾಕಿದ್ದ ಅದಕ್ಕೊಂದ್ ಸ್ವಲ್ಪ ನೆಗಡಿ ಆದಂಗ ಆಗೇತಿ ಅಂತಂದ, ಅದಕ್ ಏನ್ ಮಾಡೋಣ ಅಂತ ಹೇಳಲ್ಲ.
ಅದನ್ನ ಹೇಳಿದ್ನಲ್ರಿ ಈಗ ಗೌಡ್ಶಾನಿ, ಈಗ ಮೊದ್ಲ ದಂಧಕ್ಕೆ ನೀವು ಹಿಂದ ಹಂಗ ಬಿಟ್ಬಿಟ್ರಿ, ಹುಂಡು ಗಾಳಿ ಹಂಗ ಬೀಸ್ತೈತಿ ಅದು ದಂಧಕ್ಕೆಗ.
ಹ್ಮ್ ಹ್ಮ್
ಹೌದು ಬಸಣ್ಣ.
ಈಗ ಹೆಂಗ ಬಾಣಂತೆರಲ್ಲಿ ಅಥವಾ ನಾವು ಈಗ ಅಗದಿ ಹೆರಿಗಾದವ್ರನ್ನ ನಾವ್ ಹೆಂಗ್ ಜೋಪಾನ ಮಾಡ್ತೀವಿ, ಹಂಗ ಕರ ಹಾಕಿದ್ದ ಆಕಳನ್ನು ಜೋಪಾನ ಮಾಡ್ಬೇಕ್ರಿ,
ಹ್ಮ್.
ಹ್ಮ್.
ಹೊಸದಾಗಿ ಹುಟ್ಟಿದ ಕರನ್ನು ನಾವ್ ಆ ರೀತಿ ಜೋಪಾನ ಮಾಡ್ಬೇಕಾಗತ್ರಿ ಗೌಡ್ಶಾನಿ.
ಹೌದು ಬಿಡು ಮತ್ತೆ.
ಅದಕ್ಕೇನೈತಿ ಮೊದ್ಲು ಅದನ್ನ ಚಾಟ್ ಮಾಡ್ರಿ. ಆಮೇಲೆ ಮುಂಜಾನೆ ಒಮ್ಮೆ ಸಂಜೆಕೊಮ್ಮೆ ಒಂದಿಟ್ಟು ಹವಾ ತಂಪಿದ್ದಾಗ ಒಂದಿಟ್ಟು ಉರಿ ಕಾಸಿಸ್ರಿ.
ಹ್ಮ್
ಆದ್ರೆ ಆಮೇಲೆ ಈಗ ಕರಕ್ಕೆ ಏನದ ಹಾಲು ಮಾತ್ರ ಯಾವ ಕಾರಣಕ್ಕೂ ಕಡಿಮೆ ಮಾಡಕ್ ಹೋಗ್ಬೇಡ್ರಿ.
ಆತಪ್ಪ.
ಹ್ಮ್
ನಾನು ಅಂದೆ ಗೌಡ್ರಿಗೆ, ಗೌಡ್ರ ನಿಮ್ಗೆ ಹೇಳ್ತೀನಿ ಇದನ್ನ, ಡಾಕ್ಟರ್ ಕೇಳಿದ ಅಂದೆ, ಯಾಕ್ರಿ ಹಾಲು ಯಾಕೆ ಕಡಿಮೆ ಮಾಡಬಾರ್ದು, ಹಾಲು ಯಾಕೆ ಕಡಿಮೆ ಮಾಡಬಾರ್ದು?
ಹಾ ಹಾ ಹ್ಮ್
ಅಲ್ಲ ಬಸಣ್ಣ, ಹುಟ್ಟಿದ ಕರಕ್ಕೆ ಮೊದಲ ಗಿಣ್ಣದ ಹಾಲು, ತಾಯಿ ಹಾಲು ಅವಶ್ಯವಾಗಿ ಬೇಕು.
ಹ್ಮ್
ಅದು ರೋಗ ನಿರೋಧಕ ಶಕ್ತಿ ಹೊಂದಿರ್ತೈತಿ, ಅದನ್ನು ತಡ್ಕೊಳ್ಳೋ ಶಕ್ತಿ ಬಂದ್ರನ ಈ ಸಣ್ಣ ಸಣ್ಣ ಇವು ನೆಗಡಿ ಕೆಮ್ಮು ಇಂಥವನ್ನೆಲ್ಲ ಕಿತ್ತೊಗಿತೈತಿ.
ಹೌದು.
ಇಲ್ಲ ಅಂದ್ರೆ ಮತ್ತೆ ಅಂತ ಹಗಲಲ್ಲೇ ಕಾಡಿಸ್ತಾವ. ಅದಕ್ಕೆ ಹಾಲು ಮಾತ್ರ ಕಮ್ಮಿ ಮಾಡಬಾರ್ದಪ್ಪ ಅಂತ ಅವ್ರು ಅಂದರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಹಿಂಗಂದ್ರು. ಆಮೇಲೆ ನಾನು ಹಂಗಾರೆ ಇದಕ್ಕೆ ಪುಡಿ ಬೇಸ್ರೆ, ಗುಳಿಗೆ ಬೇಸ್ರೆ, ಇಂಜೆಕ್ಷನ್ ಬೇಸ್ರೆ ಅಂತ ನಾ ಕೇಳಕತ್ತಿದ್ದೆ.
ಹ್ಮ್ ಇಂಜೆಕ್ಷನ್. ಹೌದು ಹೌದು.
ಒಂದ್ ಮಾತು ಹೇಳಿದ್ರಿ, ಏ ಬಸಣ್ಣ, ನೀ ದೊಡ್ಡ ಡಾಕ್ಟರ್ ಆಗಕ್ ಹೊಂಟಿ ಎಂಪ, ನಿನ್ಗೇನಾರು ತ್ರಾಸ ಇದ್ರ ಬಾ, ಅಲ್ಲ ನಾ ಇರ್ತೀನಿ, ಅದ್ ಏನೈತಿ
ಹ್ಮ್ ಹ್ಮ್ ಹ್ಮ್
ಹ್ಮ್
ನೋಡಿ ಹೇಳ್ತೀನಿ ಅಂತ. ಆದ್ರೆ ಮನೆಯಾಗಿನ ಔಷಧ ನಿಮ್ಗೆ ಆಗಲ್ಲ ಏನು ಹೇಳಿನಿ, ಅದನ್ನ ನೀನು ಬರೋಬ್ಬರಿ ಒಂದ್ 2-3 ದಿವಸ ನೋಡು,
ಹೌದು ಬಸಣ್ಣ. ಮತ್ತೆ ಅಲ್ಲ, ಸಣ್ಣ ಪುಟ್ಟಕ್ಕೆ ಮಾಡ್ಬೋದು ಬಸಣ್ಣ ಅದು.
ಹ್ಮ್
ಮಾಡಬಹುದು. ವೀಳ್ಯದೆಲೆ ಸಹಿತ ಉಪಯೋಗ ಆಗತ್ತೆ. ಅವ್ರು ಹೇಳಿದ್ರು ಒಂದ ಎರಡ್ರಿ, ಅವು ಬಹಳ ಅದೇನು ಇಷ್ಟು ನೆನ್ಪಿಡೋದ ಕಷ್ಟ ರೀ ಅಷ್ಟಕ್ಕೊಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಹಿಂಗ ಇದು ಕರದ ಸಾಕಾಣಿಕೆ ಈ ಕೆಮ್ಮಿನ ವಿಷಯದಾಗ, ಈ ಹವಾಮಾನದ ವಿಷಯದಾಗ ಏನ್ ಚಂದ ಹೇಳಿದ್ರಂತೀರಿ ಡಾಕ್ಟರ್ ಸಾಹೇಬ್ರು.
ಏ ಬಾಳ ಚಲೋ ಹೇಳ ಬಿಡ್ರಿ ಬಸಣ್ಣ.
ಛೇ ಛೇ ಛೇ,
ಮತ್ತೆ ಕೆಮ್ಮೊಂದು ನಿಂದ್ರಸಾಕ್ ಮತ್ತೆ ಇದು ಒಂದು ಒಳ್ಳೆ ಉಪಾಯ ಅಂದಂಗ ಆತ್ ಮತ್ತೆ.
ಉಪಾಯ ಐತ್ರಿ, ಉಪಾಯ ಐತೆ ಐತ್ರಿ ಅದು. ಅದಕ್ಕೆ
ಅಲ್ ಬಸಣ್ಣ, ಒಂದಿಟ್ ಕಷಾಯ ಅಂದ್ವಲ್ಲ, ಮತ್ತ ನೆಗಡಿ ಅದ್ ಬಂದ್ರ ನಿನಗೂ ಮಾಡ್ಕೊಡ್ತೇ ಬಿಡು ಈಗ ಕಷಾಯನ. ಮತ್ ನಮ್ ಕರಕ್ಕ ಒಂದಿಟ್ ಹಾಕಿದ್ರ ನಡೀತೈತನಪ್ಪ?
ಮೊದಲು ಕರ್ಕ ನೋಡ್ರಿ, ಗೌಡ್ಶನಿ ಹೇಳಿದ್ನಲ್ಲ, ಅರ್ಧ ವಾಟಿಗೆ ದಾಟ್ ಸಾವಕಾಶ ಕುಡಿಸ್ರಿ. ಆದ್ರೆ ಹೇಳಿದ್ನಲ್ಲ, ಕುಡ್ಸೋದ್ರಾಗ ಅವಸರ ಮಾಡಿದ್ರಿ ಮತ್ತೊಂದ್ ಹೋಗಿ ಇನ್ನೊಂದ್ ಹಾಕೈತ್ ನೋಡ್ರಿ,
ಆತಪ್ಪ,
ಹ್ಮ್ ಹ್ಮ್
ಅವಸರ ಮಾಡಂಗಿಲ್ಲ.
ಆತ ಆತ, ನೀ ಹೇಳ್ದಂಗ ಹಂಗ.
ಹ್ಮ್.
ಅಷ್ಟ್ ಮಾಡ್ರಿ ಅಂದ್ರಿ ಬಾಯಿಲ್ ಗೌಡ್ಶನಿ. ಆದ್ರೆ ಏನು
ಏ ಬರ್ತೈತಿ ಬಸಣ್ಣ, ನನಗೂ ಸ್ವಲ್ಪ ಗುಸು ಗುಸು ಅನ್ನಕೈತೈತೆ, ಮತ್ತೆ ನಾನು ತಗೊಂತೀನಿ ಕಸಾಯನ.
ಏ ಇಲ್ಪ,
ಬ್ಯಾಡ್ರಿ, ನೀವು ಗಟ್ಟಿದ್ರಿ ಗೌಡ್ರ, ಇರ್ರಿ ಗಟ್ಟಿ ಗಟ್ಟಿ ಇರ್ರಿ.
ಆಗ್ಲೇನ ಹೇಳಿ ಇಟ್ಟಿತ್ತಪ್ಪ, ಸ್ವಲ್ಪ ಯಾಕ ಗೌಡ್ರಿಗೆ ನೆಗಡಿ ಬರಂಗ್ ಕಾಣಿಸ್ತೈತಿ, ಕಷಾಯ ಮಾಡು ಅಂತ ಹೇಳಿ.
ಹ್ಮ್
ನೋಡ್ ನೋಡ್ ತಂದ ಬಿಟ್ರು ನೋಡು ಕಷಾಯನ, ತಗೋಪ ತೋರಿ.
ಹ್ಮ್ ತರಿ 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 ತರಿ.
ತಗೋ ಬಸಣ್ಣ.
ಹಾ, ನೀವು ತೋರಿ ಗೌಡ್ರ. ಅಲ್ರಿ, ಉಳಿದ ದಿವಸ ನನಗ ಚಾ ಅಂದ್ರೆ ಪಂಚಪ್ರಾಣ ಅಂತ ಅನ್ಸಿತ್ತು. ಇವತ್ತು ಈ ಕೆಮ್ಮು ನೆಗಡಿ ಇದ್ದಾಗ ಇದು ಕಷಾಯ ಎಂತ ಒಳ್ಳೇದ್ರಿ ಇದು. ಆ ಬಾ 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 ಬಾ.
ಅಲ್ಲ ಬಸಣ್ಣ, ಮತ್ತೆ ಧಾರವಾಡ ಗಿಡಕ್ಕೆ ಹೋದಾಗ ಹೋಟೆಲ್ ಕುಡಿತಿದ್ದಿ, ಮತ್ತೆ ಇಲ್ಲಿ.
ಹ್ಮ್
ಏ ಇಲ್ ಬಿಡ್ರಿ, ನಮ್ಗೆ ಇನ್ನೂ ಅಂತ ಹೋಟೆಲ್ ಚಟ ಅಷ್ಟು ಬೆಳೆದಿಲ್ಲ. ಆದ್ರೆ ಮನೆ ಅಂದ ಏನೈತಲ್ಲ, ಇದು ಅಗದಿ ಅರ್ಪಟೈತ್ ನೋಡ್ರಿ. ಇದು ಕಷಾಯ. ಇದನ್ನ ಗೌಡ್ಶಾನ್ಯರಿಗೆ ಕೇಳ ಇಸ್ಕೊಂತೀನ್ರಿ, ಅದೇನ್ ಪುಡಿ ಎಲ್ಲಿಂದ ಸಿಗುತ್ತೆ, ಏನು ಹೆಂಗ್ ಮಾಡ್ಬೇಕು, ಅದನ್ನ ಮನ್ಯಾಗ ನಾನು ಅದನ್ನ ಒಂದ್ ಸಾಧನ ಇಟ್ಟು ಬಿಡ್ತೀನಿ.
ಹ್ಮ್ ಹ್ಮ್. ಏ ಮಾಡ ಬಸಣ್ಣ.
ಆತ ಆತಪ್ಪ.
ಆತ್ರಿ ಗೌಡ್ರ, ಬಾಳ ಮನಸ್ಸಿಗೆ ನಿಧಾನ ಆತ್ರಿ. ಮತ್ ಮುಂದಿನ ವಾರ ಕೆಮ್ಮು ಕಡಿಮೆ ಆದ್ಮ್ಯಾಗ ಬರ್ತೀನಿ ಗೌಡ್ರೆ.
ಏ ಬಾ ಬಸಣ್ಣ. ಮತ್ತೆ
ಏ ಹಂಗ ಅನ್ಬೇಡಪ್ಪ, ಕೆಮ್ಮಿದ್ರುನು ಬಾ, ನಾವ್ ಕಷಾಯ ಅಂತೂ ಕೊಡ್ತೇವಿ. ಮತ್ತೇನ ನೀ ಬಂದ್ರ ವಿಷಯ ತಿಳಿಯತ್ ನಮ್ಗ.
ಬಸಣ್ಣ ಈಗೆಲ್ಲ ಹೇಳಿದಲ್ಲ, ನಾನು ಈಗ ಅಲ್ಲಿ ಮ್ಯಾಲಿನ ಮನೆಗೆ ಹೊಂಟಿದ್ದೀನಿ, ಅಲ್ಲಿ ಸಿಕ್ಕಿದ ಮಂದಿಗೆ ಎಲ್ಲರಿಗೆ ಹೇಳ್ಕೊಂಡ್ ಬರ್ತೀನಿ ನೋಡ್ ಬಸಣ್ಣ. ಮತ್ತೆ
ಬಾಳ ಚಲೋ ಆತ್ರಿ ಗೌಡ್ರಿ. ಯಾಕಂದ್ ಪಾಪ ಕರ ಅಂದ್ರ ಏನ್ರಿ, ಇವತ್ತಿನ ಕರನ ನಾಳೆ ದೊಡ್ಡ ಆಸ್ತಿ ಆಕತಿ, ಇವತ್ತಿನ ಕರನ ನಾಳೆನ ಕಾಮಧೇನು ಆಗತ್ತ.
ಹ್ಮ್ ಹೌದು ಬಸಣ್ಣ. ಮತ್ತೆ ಹ್ಮ್ ಹ್ಮ್ ಹ್ಮ್.
ಸಣ್ಣ ಕರ ಇದ್ದಾಗ ನಾವು ಜೋಪಾನ ಮಾಡಿದ್ವಿ ಕರೆ, ಆದ್ರ ನಾಳೆ ನಮಗ ಅವು ದೊಡ್ಡ ಲಾಭ ತರುವಂತ ರಾಸುಗಳ.
ಏ ಬಸಣ್ಣ ಒಳ್ಳೇದ್ ನೋಡು ಬಸಣ್ಣ, ನೀ ಬಂದಂದ್ರೆ ಭಾಳ ಮಾಹಿತಿ ಮತ್ ನುಡಿಮುತ್ತು ಎಲ್ಲಾ ಸಿಗ್ತಾವ್ ನೋಡ ನಮಗ.
ಏನ ಬಿಡ್ರಿ, ನಂದೆಲ್ಲೈತಿ ಅದ್ರಾಗೆಲ್ಲ ನಮ್ ಡಾಕ್ಟರ್ ಸಾಹೇಬ್ರು ಏನ್ ಹೇಳಿರ್ತಾರ ಅದನ್ನ ತಗೊಂಡ್ಬಂದು ಇಲ್ಲಿ ಹೇಳ್ತಿರ್ತೀನಿ.
ಆತ್ರಿ ಹಂಗಾರ ನಾ ಇನ್ ಬರ್ತೀನಿ ರೀ, ಬರ್ತೀನಿ ರೀ ಗೌಡ್ಜನಿ.
ಆತ್ ಬಾ, ಹೋಗ್ ಬಾ.
ಹಾ, ಬರ್ತೀನಿ ರೀ ಗೌಡ್ರ, ಬರ್ತೀನಿ.
ಕೇಳುಗ್ರ, ಇದುವರೆಗೆ ವಾರದ ಬಸಣ್ಣ ಕಾರ್ಯಕ್ರಮವನ್ನ ಕೇಳಿದ್ರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು Dr.Anilkumar Mugali, Professor S Devendrappa ಹಾಗೂ ಶ್ರೀಮತಿ ವಿಜಯಲಕ್ಷ್ಮಿ ಮಳಿಮಠ್. ಸಂಯೋಜನೆ ಪ್ರೊಫೆಸರ್ ಎಸ್ ದೇವೇಂದ್ರಪ್ಪ.